ಹಾಯ್, ಹಲೋ, ನಮಸ್ಕಾರ. Welcome back to my channel. ನೀವು ನೋಡ್ತಾ ಇದ್ದೀರಾ ಲತಾ ರಘು vlogs in Kannada YouTube channel. ನಾನು ಲತಾ, ನಾನು ತುಮಕೂರಿನಿಂದ ವಿಡಿಯೋನ ಮಾಡ್ತಾ ಇದ್ದೀನಿ. ನಾನು ಇವತ್ತು ಪೂರ್ವಿಕನ್ನ ರಾಧಾಕೃಷ್ಣ ಡ್ರೆಸ್ ಕಾಂಪಿಟೇಷನ್ಗೆ ಕರ್ಕೊಂಡು ಹೋಗೋಕೆ ಅಂತ ಹೇಳ್ಬಿಟ್ಟು ಹಿಂದಿನ ದಿನವೇ ಮೆಹಂದಿ ಎಲ್ಲ ಹಾಕಿ ಪೂರ್ವಿಕಂಗೆ ರೆಡಿ ಮಾಡ್ತಾ ಇದ್ದೀನಿ. ತುಮಕೂರಿನಲ್ಲಿ ಮತ್ತು ಬಾರ್ಲೈನ್ ರೋಡಲ್ಲಿ ಒಂದು ಶ್ರೀರಾಮಂದು ದೇವಸ್ಥಾನ ಇದೆ. ಆ ದೇವಸ್ಥಾನದಲ್ಲಿ ರಾಧಾಕೃಷ್ಣ ಮತ್ತು ಮುದ್ದು ಕೃಷ್ಣ ಕಾಂಪಿಟೇಷನ್ ಇದೆ. ಆ ಕಾಂಪಿಟೇಷನ್ಗೆ ನಾನು ರೆಡಿ ಮಾಡ್ತಾ ಇದ್ದೀನಿ, ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಪೂರ್ವಿಕನ್ನ. ಅದಕ್ಕೋಸ್ಕರ ಮೆಹಂದಿ ಎಲ್ಲ ಹಾಕ್ಬಿಟ್ಟು ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ನಾನು ಡಿಸೈನ್ ಏನೂ ಹಾಕ್ತಾಯಿಲ್ಲ, ಸುಮ್ಮನೆ ರಾಧೆ ಥರ ಸರ್ಕಲ್ ಸರ್ಕಲ್ ಶೇಪ್ ಥರ ಹಾಕ್ಬಿಟ್ಟು ಫಿಂಗರ್ಸ್ಗೆಲ್ಲ ಮೆಹಂದಿನ ಈ ಥರ ಹಾಕ್ತಾಯಿದ್ದೀನಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಬೆಳಗ್ಗೆನೇ ಬೇಗ ಎಲ್ಲ ಕೆಲಸ ಮುಗಿಸ್ಬಿಟ್ಟು ನಾನು ಪೂರ್ವಿಕಂಗೆ ರೆಡಿ ಮಾಡ್ತಾಯಿದ್ದೀನಿ ಸ್ನಾನ ಮಾಡಿಸಿ. ಫಸ್ಟು ನಾನು ಮಾಯ್ಶ್ಚರೈಸರ್ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಮಾಯ್ಶ್ಚರೈಸರ್ನೆಲ್ಲ ಚೆನ್ನಾಗಿ ನಾವು ನೆಕ್ಕಿಗೆ ಮತ್ತು ಇಯರ್ಸ್ಗೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ನಾವು ಬ್ಲೆಂಡ್ ಮಾಡ್ಕೊಬೇಕು. ಅದೆಲ್ಲ ಆದಮೇಲೆ ಮತ್ತೆ ನಾವು ಫೌಂಡೇಶನ್ನ ಹಾಕ್ಕೊಬೇಕು. ಮಾಯ್ಶ್ಚರೈಸರ್ ಒಂದು 2 ಮಿನಿಟ್ಸ್ ಸೆಟ್ ಆಗೋಕ್ಕೆ ಬಿಡಬೇಕು. ಅದಾದಮೇಲೆ ನಾನಿಲ್ಲಿ ಫೌಂಡೇಶನ್ನ ಹಾಕ್ಕೊತಾ ಇದ್ದೀನಿ. ಫೌಂಡೇಶನ್ನ ನಾವು ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಬೇಕು. ಬ್ಲೆಂಡರ್ ಅಥವಾ ಬ್ರಷಲ್ಲಿ ಯಾವುದ್ರಲ್ಲಿ ಬೇಕಾದ್ರೂ ನಾವು ಬ್ಲೆಂಡ್ ಮಾಡ್ಕೊಬೋದು. ಹಾಗೆ ನೆಕ್ ಮತ್ತು ಇಯರ್ಸ್ಗೂ ನಾನು ಫೌಂಡೇಶನ್ ಹಾಕಿ ಬ್ಲೆಂಡ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ನಾನಿಲ್ಲಿ ಇದು ಒಂದು 2 ಮಿನಿಟ್ಸ್ ಸೆಟ್ ಆದಮೇಲೆ ಈಗ ನಾನು ಲೂಸ್ ಪೌಡರ್ ಹಾಕ್ತಾಯಿದ್ದೀನಿ. ಲ್ಯಾಕ್ಮಿದು ರೋಸ್ ಪೌಡರ್ ಬರುತ್ತಲ್ಲ, ಅದನ್ನು ಹಾಕಿ ಸೆಟ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ನಾನು ಈಗ I makeup ಮಾಡ್ತಾಯಿದ್ದೀನಿ. ಪೂರ್ವಿಕನ್ ಡ್ರೆಸ್ ಇವತ್ತು ಗೋಲ್ಡ್ ಮತ್ತು ಪಿಂಕ್ ಯೆಲ್ಲೋ ಕಾಂಬಿನೇಷನಲ್ಲಿ ಇದೆ. ಇನ್ನೂ ನಾನು ಸೆಲೆಕ್ಟ್ ಮಾಡಿಲ್ಲ, ಒಂದು ವೈಟ್ ಕಾಂಬಿನೇಷನಲ್ಲಿ ಒಂದಿದೆ. ಅದಕ್ಕೆ ಸಿಮಿಲರ್ ಆಗಿ ಒಂದು I makeup ಮಾಡ್ತಾಯಿದ್ದೀನಿ. ಗೋಲ್ಡ್ ಕಲರ್ ಹಾಕಿ ಅದ್ರ ಮೇಲೆ ಪಿಂಕ್ ಕಲರ್ನ ನಾನು ಹಾಕ್ತಾಯಿದ್ದೀನಿ ಲೈಟಾಗಿ. I makeup ನೋಡಿ ಈ ಥರ ಕಾಣಿಸ್ತಾ ಇದೆ. ಅದಾದಮೇಲೆ ನಾನು ನೋಸ್ ಮೇಲೆ ಶಿಮರ್ನ ಹಾಕಿ ಸೆಟ್ ಮಾಡ್ತಾಯಿದ್ದೀನಿ. ಮತ್ತು ಲಿಪ್ ಮೇಲೆ ಚಿನ್ನಿಗೆ ಎಲ್ಲ ಹಾಕ್ಬಿಟ್ಟು ಶಿಮರ್ನ ಸೆಟ್ ಮಾಡಿದ್ದಾದಮೇಲೆ ಈಗ ನಾನು ಐಲೈನರ್ನ ಹಾಕ್ತಾಯಿದ್ದೀನಿ. ಐಲೈನರೆಲ್ಲ ಹಾಕಿದ ಮೇಲೆ ಈಗ ಲಿಪ್ಸ್ಟಿಕ್ ಹಾಕ್ತಾಯಿದ್ದೀನಿ.
ಲಿಪ್ಸ್ಟಿಕ್ ಸ್ವಲ್ಪ ಈ ಮೇಕಪ್ ಲುಕ್ಕಿಗೆ ಡಾರ್ಕ್ ಕಲರಾಗಿ ಹಾಕ್ಕೊಬೇಕು. ಅದಾದಮೇಲೆ ನಾನು ಈ ಎರಡು ಲೆಹೆಂಗಾದಲ್ಲಿ ಯಾವ್ದು ಹಾಕೋಣ ಅಂತ ನೋಡ್ತಾ ಇದ್ದೀನಿ. ವೈಟ್ ಮತ್ತು ಪಿಂಕ್ ಕಾಂಬಿನೇಷನಲ್ಲಿ ಇದೆ ಈ ಲೆಹೆಂಗಾ. ಇದನ್ನ ಹಾಕೊಂತೀಯ ಅಥವಾ ಇದನ್ನ ಹಾಕೊಂತೀಯೋ ಪೂರ್ವಿಕಾ ಅಂತ ಕೇಳ್ತಾ ಇದ್ದೀನಿ. ಪೂರ್ವಿಕಾ ಇದನ್ನೇ ಸೆಲೆಕ್ಟ್ ಮಾಡ್ತು, ಯೆಲ್ಲೋ ಕಲರ್ದು ಕಾಂಬಿನೇಷನ್ದು. ಅದಕ್ಕೆ ನಾನು ಸಹ ಇದನ್ನೇ ಹಾಕಿ ರೆಡಿ ಮಾಡ್ತಾ ಇದ್ದೀನಿ. ಈಗ ವೇಲೆಲ್ಲ ಪಿನ್ ಮಾಡಿ ನಾನು ಹಿಪ್ ಬೆಲ್ಟ್ ಎಲ್ಲ ಮುಂದೆ ಫ್ರಂಟ್ ಎಲ್ಲ ಸರಿ ಮಾಡಿ ಹಿಪ್ ಬೆಲ್ಟ್ ಹಾಕ್ತಾ ಇದ್ದೀನಿ. ಇದರಲ್ಲೇ ಡ್ರೆಸ್ನಲ್ಲೇ ಬಂದಿದೆ ಇದು ಹಿಪ್ ಬೆಲ್ಟು. ಮಕ್ಳಿಗೆ ಎಷ್ಟು ಖುಷಿ ಆಗುತ್ತಲ್ವ ಈ ಥರ ಎಲ್ಲ ರೆಡಿ ಮಾಡಿಸ್ಕೊಳೋಕ್ಕೆ. ಆದರೆ ಮೇಂಟೈನ್ ಮಾಡೋಕ್ಕೂ ತುಂಬ ಅವ್ರಿಗೆ ಅದೇ ಥರ ಕಷ್ಟ ಆಗುತ್ತೆ. ಇದಾದಮೇಲೆ ನಾನು ಹೇರ್ ಸ್ಟೈಲ್ನ ಯಾವ ಥರ ಮಾಡೋಣ, ಯಾವುದು ಮಾಂಗ್ ಟೀಕ್ ಹಾಕೋಣ ಅಂತ ನೋಡ್ತಾ ಇದ್ದೀನಿ, ಯಾವುದು ಚೆನ್ನಾಗಿ ಸೆಟ್ ಆಗುತ್ತೆ ಅಂತ. ಹೇರ್ ಸ್ಟೈಲ್ದೆಲ್ಲ ಆದಮೇಲೆ ಈಗ ನಾನು ಹಣೆಗೆ ಮತ್ತು ಐಬ್ರೋಸ್ಗೆ ಎಲ್ಲ ವೈಟ್ ಕಲರಲ್ಲಿ ಮತ್ತು ರೆಡ್ ಕಲರ್ ಅಲ್ಲಿ ಚಾಂದ್ ಇಟ್ಟು ರಾಧಾ ಯಾವ ಥರ ಮೇಕಪ್ ಮಾಡ್ಕೊತಾರೋ ಆ ಥರ ಮಾಡ್ತಾಯಿದ್ದೀನಿ. ಇದಾದಮೇಲೆ ನಾನು ಈಗ ನೆಕ್ ಪೀಸ್ನೆಲ್ಲ ಹಾಕ್ತಾಯಿದ್ದೀನಿ, ಶಾರ್ಟ್ ನೆಕ್ ಪೀಸ್ ಮತ್ತು ಲಾಂಗ್ ನೆಕ್ ಪೀಸ್ನೆಲ್ಲ. ಇಯರಿಂಗ್ಸ್ ಎಲ್ಲ ಹಾಕಿ ರೆಡಿ ಮಾಡ್ತಾಯಿದ್ದೀನಿ. ಈಗ ತಲೆ ಮೇಲೆ ಇನ್ನೊಂದು ವೇಲ್ನ ಹಾಕಿ ರೆಡಿ ಮಾಡ್ತಾಯಿದ್ದೀನಿ. ಫೈನಲಿ ಇದೊಂದು ಮಾಡಿದ್ರೆ ರಾಧಾರಾಣಿ ರೆಡಿ ಆಯಿತು. ಈಗ ಒಂದು ಸ್ವಲ್ಪ ಫೋಟೋಶೂಟ್ನ ಮಾಡ್ತಾಯಿದ್ದೀವಿ.
ಈಗ ನಾವು ಕಾಂಪಿಟೇಷನ್ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ನನಗೆ, ಇವತ್ತು ರಾಧೆದು ಡ್ರೆಸ್ ಕಾಂಪಿಟೇಷನ್ ಇಲ್ಲ, ಬರೀ ಕೃಷ್ಣನ್ ಮಾತ್ರ ಇರೋದು ಅಂತ. ನನ್ನ ತಂಗಿ ಕೂಡ ಬಂದಿದ್ಲು ಮೋಕ್ಷಿತ್ನ ಕರ್ಕೊಂಡು. ಸರಿ ಆಯಿತು, ನಾವು ಫಂಕ್ಷನ್ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ವೇಟ್ ಮಾಡ್ತಾ ಇದ್ದೀವಿ. ರಾಧೆ ಡ್ರೆಸ್ ಕಾಂಪಿಟೇಷನ್ ಒಂದು ವೀಕ್ ಮುಂಚೆನೇ ಆಗೋಯ್ತು ಅಂತ ಹೇಳಿದ್ರು.
ಏನಂತೆ?
ಓಕೆ. ಈಗ ನೋಡ್ರಿ, ಮೋಕ್ಷಿತ್ನ ಕರೆದ್ರು. ಅವನು ಏನು ಹೇಳೇ ಇಲ್ಲ, ಅಳ್ತಾ ಇದ್ದ ಸ್ಟೇಜ್ ಮೇಲೆ.
ಮೋಕ್ಷಿತ್ ಹೋಗಪ್ಪ. ಪೂರ್ವಿಕ ಅಲ್ಲೇ ನಿಂತ್ಕೊಳ್ಳ, ಪೂರ್ವಿ ಅಲ್ಲೇ ನಿಂತ್ಕೊಳ್ಳಿ. ಇಲ್ಲ ಇಲ್ಲ, ಹೇಳ್ತಾ ಇಲ್ಲ. ಬಾರಪ್ಪ, ಬಾ. ಮೋಕ್ಷಿತ್ ಮುದ್ದು ಕೃಷ್ಣ.
ಏನ್ ಗಿಫ್ಟ್ ಕೊಟ್ಟರು ತೋರ್ಸು.
ಪೆನ್ಸಿಲ್, ಮೋಕ್ಷಿತ್ಗೆ ಪೆನ್ಸಿಲ್, ಬಿಸ್ಕೆಟ್, ಸ್ವೀಟ್, ಚಿಕ್.
ನೋಡಿ, ಸ್ಟೇಜ್ ಮೇಲೆ ಅಳ್ತಿದ್ದ, ಇಲ್ಲಿ ಬಂದು ಹೇಳ್ತಾ ಇದ್ದಾನೆ ಇವಾಗ.
ಹಾ, ಎಣ್ಣೆ ತಿಂತ್ಯಾ?
ದಯವಿಟ್ಟು ಬೇಗ ಬೇಗ ಬರ್ಬೇಕು. ರೆಡಿ ಇರಿ, ನಾನು ಮುಂದಿನ ಸ್ಪರ್ಧೆ ಹೇಳ್ತೀನಿ, ರೆಡಿ ಇರ್ಬೇಕು. ಸ್ಟೇಜ್ ಹತ್ರ ಬಂದು ರೆಡಿ ಇರಿ.
ಬಾಯ್ ಮಾಡಪ್ಪ ಇಲ್ಲಿ.
ಇನ್ನೂ ಕಾಂಪಿಟೇಷನ್ ಇತ್ತು, ಮಣ್ಣಲ್ಲಿ ಕೃಷ್ಣನ ಹುಡ್ಕೋದು ಮತ್ತು ಹಗ್ಗ ಜಗ್ಗಾಟ ಎಲ್ಲ. ಬಟ್ ನಾವು ಪೂರ್ವಿಕನ ಡ್ಯಾನ್ಸ್ ಕ್ಲಾಸಿಗೆ ಸೇರಿಸಿದ್ವಿ. ಅವರು ಇವತ್ತು ಡ್ಯಾನ್ಸ್ ಕ್ಲಾಸಿಗೆ ಸೇರ್ಸೋಕ್ಕೆ ಪೂಜೆ ಸಾಮಾನೆಲ್ಲ ತೊಗೊಂಬರ್ಬೇಕು, ಹಣ್ಣು ಹೂವು ಕಾಯಿ ಎಲ್ಲ ಪೂಜೆ ಮಾಡಬೇಕು ನಟರಾಜಂಗೆ ಅಂತ ಹೇಳಿದರು. ಅದಕ್ಕೆ ನಾವು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೊರಟ್ವಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.